ಮಾತ್ರ ಇರುತ್ತೆ ಅಷ್ಟೇ ಹೊರತು ಅವನ ಹಿಂದೆ ಬೇರೆ ಏನಿರಲ್ಲ. ಆದರೆ ಕುಟುಂಬಿಕರು ಒಂದು ಗಟ್ಟಿಯಾಗಿ ನಮ್ಮ ಕಲಾವಿದರು ಎಂಬ ಭಾವನೆಯಿಂದ ನಿಂತರೆ ಅದೇ ಶಾಶ್ವತವಾಗಿ ಉಳಿಯುವುದು ಕೊನೆ ತನಕ. ಯಾರಲ್ಲಿ ಎಷ್ಟು ದುಡ್ಡಿದ್ರು ಹೋಗುವಾಗ ಯಾರೂ ತಗೊಂಡೋಗಲ್ಲ. ಅದನ್ನು ಚಂದವಾಗಿ ಮತ್ತೆ ನಮ್ಮ ಮಂಜರು ಹೇಳಿಯಾರು, ನಾವು ಬರುವಾಗಲೂ ಏನನ್ನು ತಗೊಂಡು ಬಂದಿಲ್ಲ, ಹೋಗುವಾಗ ಏನ್ ಏನನ್ನು ತಗೊಂಡು ಹೋಗಲ್ಲ. ನಮಗೆ ಆರೋಗ್ಯ ಇರುವಾಗ, ನಮಗೆ ಶ್ರೀಮಂತಿಕೆ ಬರುವಾಗ, ಅದು ದುಡ್ಡಿನ ಶ್ರೀಮಂತಿಕೆ ಮಾತ್ರ ಅಲ್ಲ, ಯಾವುದೇ ಶ್ರೀಮಂತಿಕೆ ಆಗಿರ್ಲಿ, ನಮಗೆ ನಾವೇ ಸಂಪಾದಿಸುತ್ತೆ ಎಂಬ ಒಂದು ಅಹಂ ಇರುತ್ತೆ ನಮ್ಮಲ್ಲಿ, ನಾನು ಎಂಬಂತ ಒಂದು ಭಾವನೆ. ಅದು ಯಾವತ್ತೂ ಶಾಶ್ವತ ಅಲ್ಲ. ನಾವು ಸಂಪಾದಿಸಿದ್ದು ಏನಿದ್ರು ಕೂಡ ಅದು ನಮ್ಮದಲ್ಲ, ನಮಗೆ ಭಗವಂತ ಕರುಣಿಸಿದ್ದು. ನಾವು ಬೇಕು ಅಂತಲ್ಲ, ನಾನೀಗ ವೇದಿಕೆಯಲ್ಲಿ ಕಲಾವಿದನಾಗಿ ಮಾಡ್ತಾ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ನಾನಲ್ಲ, ನನ್ನ ನನ್ನಲ್ಲಿರುವ ಭಗವಂತ. ಆ ಭಗವಂತ ನನ್ನನ್ನು ಇದಕ್ಕಾಗಿ ನೇಮಿಸಿದ್ದಾನೆ ಅಷ್ಟೇ. ನೀವೆಲ್ಲ ಗೌರವಿಸ್ತೀರಿ, ಇಷ್ಟು ಪ್ರೀತಿಸ್ತೀರಿ. ನಾನು ಪಡ್ಕೊಂಡಂತ ಶ್ರೀಮಂತಿಗೆ ನೀವುಗಳು, ನನ್ನ ಅಭಿಮಾನಿ ಬಂಧುಗಳು, ಇಂತಹ ದಾನಿಗಳು, ಇವರಿಂದಾಗಿ ನಾನಿದ್ದೇನೆ ಅಷ್ಟೇ. ನಮ್ಮ ಕಲಾವಿದರಿಗೆ ಏನಾದ್ರೂ ನಮ್ಮ ಕೈಯಿಂದಾದ ಸಹಾಯವನ್ನು ನಾವು ಮಾಡ್ತೇವೆ ಅಷ್ಟೇ. ಅದಕ್ಕೆ ನಿಮಿತ್ತ ಮಾತ್ರ ನಾವು, ನಾನು ಮಾಡಿದ್ದಂತೂ ಖಂಡಿತ ಅಲ್ಲ. ಆ ಒಳಗಿರುವ ತಾಯಿ ಮಾಡಿಸುವಂತಹ ಒಂದು ಆ ಶಕ್ತಿ ಮಾಡಿಸುವುದು ನಮ್ಮೆಲ್ಲರಲ್ಲಿ. ಆದ ಕಾರಣ ಇಂತಹ ವ್ಯಕ್ತಿಗಳ ನೆನಪನ್ನು ಶಾಶ್ವತವಾಗಿ ಮಾಡುವುದರಿಂದ ಅವರಿಗೆ ಒಂದು ದೊಡ್ಡ ಗೌರವ ಸಂದಾಂತ ಆಗ್ತದೆ. ಇಂತಹ ಒಂದು ಹೆಸರು ಯಾರಿಗೂ ಬರ್ಲಿಕ್ಕೂ ಸಾಧ್ಯ ಇಲ್ಲ, ಅದು ಕಲಾವಿದರಿಗೆ ಮಾತ್ರ ಬರ್ಲಿಕ್ಕೆ ಸಾಧ್ಯ. ಕೋಟಿಯಲ್ಲಿ ಒಬ್ರು ಇಬ್ರು ಕಲಾವಿದರಾದರಷ್ಟೇ. ಆದ ಕಾರಣ ಈ ಕುಟುಂಬಕ್ಕೆ ನಾನು ನನ್ನ ಅಭಿಮಾನಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಎಲ್ಲ ಬಂಧುಗಳ ಪರವಾಗಿ ನಿಮಗೆ ಅಭಿನಂದನೆಗಳು. ನಮ್ಮಿಂದಲೂ ಏನಾದರೂ ಆದ್ರೆ ಆ ಮಾನ್ಯರ ಹೆಸರಿಗೆ ಏನಾದರೂ ಒಂದು ಅವಕಾಶ ಸಿಕ್ಕಿದ್ರೆ ನಾವು ಕೂಡ ಮಾಡುವಂತ ಒಂದು ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ ಈ ಮೂಲಕ ನಿಮಗೆ ಭರವಸೆಯನ್ನು ಕೊಡುತ್ತಾ, ನಮ್ಮ ಮಹಾದಾನಿಗಳು ಮಂಜರು ನಮ್ಮ ಜೊತೆ ಇದ್ದಾರೆ, ಕೃಷ್ಣಮೂರ್ತಿ ಮಂಜರು ಮಂಜರು. ನಾನು ಇಲ್ಲಿ ಈ ಕಡೆ ಮಾತ್ರ ಅಲ್ಲ, ನಮ್ಮೂರಲ್ಲೂ ಹೇಳ್ತೇನೆ, ಮಂಜರಂತಹ ದಾನಿಗಳು, ಅಂತಹ ಹೃದಯ ಶ್ರೀಮಂತಿಕೆ ಉಳ್ಳವರು ಆ, ಬಹಳ ಕಡಿಮೆ ನಮಗೆ ಸಿಗುವುದು. ಕಲಾವಿದರ ಪಾಲಿನ ನಿಜವಾದ ಕಾಮಧೇನು ಕೃಷ್ಣಮೂರ್ತಿ ಮಂಜರು. ಯಾವ ಕಲಾವಿದ ಎಷ್ಟೇ ಹೊತ್ತಿಗೆ ಹೋಗ್ಲಿ, ಎಲ್ಲೇ ಹೋಗ್ಲಿ, ಅವರು ಮಾರಣಕಟ್ಟೆಯಲ್ಲಿರುವಾಗ್ಲೂ ಹೋಗ್ಲಿ, ಹೈದರಾಬಾದ್ ಅಲ್ಲಿರುವಾಗ್ಲೂ ಹೋಗ್ಲಿ, ಹೋಟೆಲ್ ಸುಪ್ರಭಾತದಲ್ಲಿ ಇದ್ರು ಹೋದ್ರು ಕೂಡ ಅವರು ಕಲಾವಿದರು ಅನ್ನೋದು ಬರಿಗೈಯಲ್ಲಿ ಗಳಿಸಿದ್ದು ಗೊತ್ತಿಲ್ಲ. ಅಥವಾ ಯಾರೇ ಹೋಗ್ಲಿ, ಕಲಾವಿದರು ಅಂತ ಹೇಳಿ ಅಲ್ಲ, ಅಂತ ಒಬ್ಬ ಹೃದಯ ಶ್ರೀಮಂತಿಕೆ ಉಳ್ಳಂತ ಒಬ್ಬ ದಾನಿಯವರು, ಆ ಅಂತವರು ನಮ್ಗೆ ಸಮಾಜಕ್ಕೆ ಬೇಕು. ಅದು ಸಮಾಜದ ಆಸ್ತಿ. ಆದ ಕಾರಣ ಅವರಿಗೆ ಎಷ್ಟು ಶ್ರೀಮಂತಿಕೆ ಬಂದ್ರು ಕೂಡ ಆ ತಾಯಿ ದುರ್ಗಾ ಮಾತೆ, ನಾನು ನಂಬಿದ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಅಂತವರಿಗೆ ಶ್ರೀಮಂತಿಕೆ ಕೊಟ್ರೆ ಅದು ನಮ್ಮ ಶ್ರೀಮಂತಿಕೆ, ಅದೆಲ್ಲ ಬಡವರಿಗೆ ಸಿಕ್ಕುವಂತ ಶ್ರೀಮಂತಿಕೆ. ಆದ ಕಾರಣ ಆ ಮಂಜರ ಉಪಸ್ಥಿತಿಯನ್ನು ತುಂಬಾ ಒಳ್ಳೆ ರೀತಿಯಲ್ಲಿ ನಾನು ಗೌರವಿಸ್ತೇನೆ. ಆ ಮತ್ತೆ ಎಲ್ಲ ಸಕ್ಕಟ್ಟು ಅಣ್ಣನವರ ಎಲ್ಲ ಬಂಧುಗಳಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ, ನಮ್ಮ ಭಾಗವತರು ಬಡಗುತಿಟ್ಟಿನ ನನ್ನ ಬಹಳ ಆತ್ಮೀಯ ಭಾಗವತರು, ಶ್ರೇಷ್ಠ ಭಾಗವತರು ಮಯ್ಯರು, ರಾಘವೇಂದ್ರ ಮಯ್ಯರು. ಇಂದು ನಿನ್ನೆಲ್ಲ ನಾವು ಬಹಳ ಒಳ್ಳೆಯ ಸ್ನೇಹಿತರು ಹೌದು, ನಮ್ಗೆ ಬಹಳ ಪ್ರೀತಿ ಪಾತ್ರರು. ನಮ್ಮ ಫೌಂಡೇಶನ್ ನಲ್ಲಿ ಅಪಾರ ಅಭಿಮಾನವಿತ್ತು. ತುಂಬ ಹೃದಯದಿಂದ ಹೃದಯ ಬಿಚ್ಚಿ ಕೆಲಸ ಮಾಡುವಂತ ಒಬ್ಬ ವ್ಯಕ್ತಿ ರಾಘವೇಂದ್ರ ಮಯ್ಯರು. ನನಗೆ ಬಹಳ ಹೆಮ್ಮೆ ಅವರ ಬಗ್ಗೆ. ಆ ನನ್ನನ್ನು ಕೂತ್ಕೊಳ್ಳಿಸಿ ಅವರ ಹಾಡನ್ನು ಹಾಡಿದ್ರು. ಅದು ನಾ ಹಾಡಬಾರದಿತ್ತು, ಯಾಕೆಂತ ಹೇಳಿದ್ರೆ ನಾನು ಆ ಹಾಡನ್ನು ಹಾಡಿ ಅವರನ್ನು ಕೂತ್ಕೊಳ್ಳಿಸಿ ಸನ್ಮಾನ ಮಾಡಬೇಕಿತ್ತು. ಅಂದ್ರೆ ಅಂತ ಗೌರವಾನ್ವಿತ ಭಾಗವತರವರು. ಏನೇ ಇರಲಿ, ನಿಮ್ಮ ಹೃದಯ ಶ್ರೀಮಂತಿಕೆಗೆ ನಾನು ತಲೆಬಾಗಿದ್ದೇನೆ ಅಂತ ಹೇಳುತ್ತಾ, ನಿಮ್ಮೆಲ್ಲರ ಪ್ರೀತಿ ಕಲಾವಿದರ ಮೇಲೆ ಇರಲಿ, ಯಕ್ಷಗಾನ ಕಲೆಯ ಮೇಲೆ ಇರಲಿ, ಈ ಕುಟುಂಬಿಕರ ಮೇಲೆ ಇರಲಿ ಅಂತ ಹೇಳುತ್ತಾ ಎರಡು ಮಾತಿಗೆ ಆ ವಿರಾಮ ಬಯಸ್ತೇನೆ. ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.